ಎಲ್ಲರಿಗೆ ನಮಸ್ಕಾರ. Welcome back to our channel Golden Bengaluru. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಮೂರು panel Alto 800 door, quarter panel, rear bumper off ಇತ್ತು. ಡೋರಲ್ಲಿ ಬೆಜ್ಜನ್ ಕೆಲಸ ಆಗಿತ್ತು, ಅದು ಲೈನ್ ಗೀನೆಲ್ಲ ಸರಿಯಾಗಿರಲಿಲ್ಲ. ಸೊ ಅದಕ್ಕಿಂತ ಪ್ರೈಮರ್ ಹೊಡೆದಾದ್ಮೇಲೆ ವೀಡಿಯೋ ತೆಗೆದಿದ್ದೀನಿ. ಕೆಲಸ ಮಾಡುವಾಗ ಡಸ್ಟ್ ತುಂಬ ಇರುತ್ತೆ, ಅದಕ್ಕೆ ವೀಡಿಯೋ ತೆಗಲಿಕ್ಕಾಗಿಲ್ಲ. ಬಟ್ ಆದರೂ ಚೆನ್ನಾಗಿ ಫಿನಿಶಿಂಗ್ ಅಂತೂ ಸಖತ್ತಾಗಿ ಬಂದಿದೆ. ಇದಕ್ಕೆ ಮುಂಚೆ ಶೋರೂಮಲ್ಲೆಲ್ಲ ಮಾಡ್ತಾಯಿದ್ದೆ, ಈಗ ಓನಾಗಿ ಪೀಸ್ ವರ್ಕ್ ಮಾಡ್ಕೊತಾ ಇದ್ದೀನಿ. ಯಾವ ವರ್ಕ್ಶಾಪಿಂದ ಕಾಲ್ ಮಾಡಿದ್ರೆ ಆ ವರ್ಕ್ಶಾಪ್ಗೆ ಹೋಗ್ಬಿಟ್ಟು ಮಾಡೋದು. ನೀವು ನೋಡಿದ್ರೆ ಹಂಗೆ ಡೋರು, ಕ್ವಾರ್ಟರ್ ಪ್ಯಾನಲ್ ಎಲ್ಲ ಬೇಜಾನ ಕೆಲಸ ಆಗಿದೆ. ಬಟ್ ಅದುವೇ ಮಾಡ್ತಾಯಿದ್ದೀವಿ. ಹಾಗೆ ಪೈಂಟ್ ಆದ ನಂತರ ರಿಯರ್ ಬಂಪರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಒಂದು ಡೆಂಟ್ ಗಿಂಟ್ ಏನು ಕಾಣಲ್ಲ. ಫಿನಿಶಿಂಗ್ ಅಂತೂ ಶೋರೂಮ್ ಫಿನಿಶಿಂಗ್ ಬಂದಿದೆ. ಲೈನ್ ಎಲ್ಲ ನೋಡ್ಬೋದು ನೀವು, ನೀಟಾಗಿ ಬಂದಿದೆ. Alto 800 ಫಿನಿಶಿಂಗ್ ಅಂತೂ ನೀಟಾಗಿ ಬಂತು. ಬಟ್ ಹೊಡೆದಾದ ನಂತರ ಮಳೆ ಬಂದಿದೆ. ಏನಂದರೆ ಹೊಡೆಯುವಾಗ ಮಳೆ ಬಂದಿದ್ದರೆ ಆಗ್ತಾಯಿರಲಿಲ್ಲ, ಹೊಡೆದಾದ ನಂತರ ಬಂದಿದೆ ಮಳೆ. ಎಲ್ಲ ಸಪೋರ್ಟ್ ಮಾಡಬೇಕಂತ ರಿಕ್ವೆಸ್ಟ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ನಿಮ್ಗೆ ಗೊತ್ತಿರೋರ್ದು ಯಾರಾದರೂ ವರ್ಕ್ಶಾಪ್ ಇದ್ದರೆ ಪೀಸ್ ವರ್ಕ್ಗೆ ಬ್ಯಾಂಗ್ಳೂರಲ್ಲಿ ಎಲ್ಲಾದರೂ ಪರವಾಗಿಲ್ಲ, ಬರ್ತೀವಿ. ಬಟ್ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ, ಅಡ್ರೆಸ್ ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಮಾಡಿಕೊಟ್ಬಿಟ್ಟು ಹೋಗ್ತೀವಿ. Thank you, ಧನ್ಯವಾದ.